ಈ ಡಿಸೆಂಬರ್ ತಿಂಗಳು ತುಲಾರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಅನುಕೂಲ ಅನಾನುಕೂಲ ಎರಡನ್ನೂ ತಿಳಿದುಕೊಳ್ಳುವಂಥದ್ದು ಬಹಳ ಮುಖ್ಯ ಮನುಷ್ಯನಲ್ಲಿ. ಯಾಕೆಂದರೆ ಅನುಕೂಲ ಇದ್ದಾಗ ಏನು ಮಾಡಬೇಕು, ನಾವು ಬೆಳಗ್ಗೆ ಮನೆಯಲ್ಲಿ ನಾವು ಎಂಟು ಒಂಬತ್ತು ಹತ್ತು ಗಂಟೆ ಇದ್ದರೂ ಕೂಡ ಕೆಲಸದಲ್ಲಿ ನಾವು ಎಂಟರಿಂದ ಒಂಬತ್ತು ಅವರ್ ನಾವು ಅವ್ರ ಜೊತೆಗೆ ಕಳೀಬೇಕು. ಜಾ ದುಡ್ಡು ಬರುವಂಥದ್ದು ಇಲ್ಲ, ಹೋಗುವಂಥದ್ದು ಇಲ್ಲ. ಆದರೆ ನಿಮ್ಮ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂದರೆ ಅವ್ರಿಗೆ ಸ್ವಲ್ಪ ಗೌರವವನ್ನು ಕೊಡಿ, ಅದರಿಂದ ಹೆಚ್ಚಿನ ಲಾಭ ಆಗುತ್ತೆ. ಒತ್ತಡದ ಸನ್ನಿವೇಶ ನಿರ್ಮಾಣ ಮಾಡ್ಕೊಂಡ್ಬಿಡ್ತೀರಾ, ಯಾರೂ ಮಾಡಲ್ಲ, ನಿಮ್ಗೆ ನೀವೇ ಮಾಡ್ಕೊಂಡ್ಬಿಡ್ತೀರಾ. ಹಾಗಿದ್ರೆ ಪರಿಹಾರ ಏನಪ್ಪ ಈ ಸಿ ತುಲಾರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಅಂದರೆ, ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ಈ ಡಿಸೆಂಬರ್ ತಿಂಗಳು ತುಲಾರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಈ ಡಿಸೆಂಬರ್ ತಿಂಗಳು ಐದು ಗ್ರಹಗಳ ಬದಲಾವಣೆ ಆಗ್ತಾ ಇದೆ. ಐದು ಗ್ರಹಗಳು ಬದಲಾವಣೆ, ಸ್ಥಾನಪಲ್ಲಟ ಅಂತ ಕರಿತೀವಿ. ಹಾಗಿದ್ರೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ನೋಡಲಾಗಿ, ಈ ಡಿಸೆಂಬರ್ ಐದರಿಂದ ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಂಗಾರಕ ಏಳನೇ ತಾರೀಕಿಂದ ಧನುರ್ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ವೃಶ್ಚಿಕ ಮತ್ತು ಧನುರ್ರಾಶಿಯಲ್ಲಿ ಎರಡೂ ರಾಶಿಯಲ್ಲಿ ಕೂಡ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಶುಕ್ರ ಇಪ್ಪತ್ತನೇ ತಾರೀಕಿನಿಂದ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಶನಿ ಭಗವಂತ ಮೀನರಾಶಿಯಲ್ಲಿ ಹಿಮ್ಮುಖವಾದಂಥ ಸಂಚಾರವನ್ನು ಮಾಡ್ತಾ ಇದ್ದಾರೆ. ನೋಡಿ, ಐದು ಗ್ರಹಗಳ ಬದಲಾವಣೆ ಈ ಡಿಸೆಂಬರ್ ತಿಂಗಳಲ್ಲಿ. ಹಾಗಿದ್ರೆ ತುಲಾರಾಶಿಯವರಿಗೆ ಹೇಗಿದೆ ಫಲಾಫಲ? ಈ ಜ್ಯೋತಿಷ್ಶಾಸ್ತ್ರದ ಪ್ರಕಾರವಾಗಿ ತುಲಾರಾಶಿಯವರಿಗೆ ಸ್ವಲ್ಪ ಸಮಯ ಚೆನ್ನಾಗಿಲ್ಲ. ಈ ತಿಂಗಳು ಕೂಡ ನಿಮಗೆ ಅಶುಭವಾಗಿರ್ತಕ್ಕಂಥ ಮಾಸ ಅಂತ ಕರಿತೀವಿ. ನೇರವಾಗಿ ಹೇಳಬೇಕು ಏನೇ ಹೇಳೋದಾದ್ರೆ, ಯಾಕೆಂದರೆ ಪ್ರಿಪೇರ್ ಆಗ್ತೀವಿ. ಏನಪ್ಪ ನನಗೆ ಸಡನ್ನಾಗಿ ಹೀಗೆ ಆಗೋಯ್ತು ಅನ್ನೋದಕ್ಕಿಂತ, ಹೋ ನನಗೆ ಮುಂದೆ ಈ ಥರ ಕಷ್ಟಕರವಾದಂಥ ದಿನ ಇದೆ, ನಾನು ಎಚ್ಚೆತ್ಕೊಬೇಕು ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. ಅನುಕೂಲ ಅನಾನುಕೂಲ ಎರಡನ್ನೂ ತಿಳಿದುಕೊಳ್ಳುವಂಥದ್ದು ಬಹಳ ಮುಖ್ಯ ಮನುಷ್ಯನಲ್ಲಿ. ಯಾಕೆಂದರೆ ಅನುಕೂಲ ಇದ್ದಾಗ ಏನು ಮಾಡಬೇಕು, ಅನಾನುಕೂಲ ಇದ್ದಾಗ ಹೇಗೆ ತಯಾರಾಗಬೇಕು ಅಂತ ತಿಳಿದುಕೊಳ್ಬೇಕಾದ್ರೆ ಜ್ಯೋತಿಷ್ಶಾಸ್ತ್ರವನ್ನು ನಂಬಬೇಕು ಅಂತ ಹೇಳ್ತೇವೆ. ತುಲಾರಾಶಿಯವರಿಗೆ ಸ್ವಲ್ಪ ವೃತ್ತಿರಂಗದಲ್ಲಿರ್ತಕ್ಕಂಥವರಿಗೆ, ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಮೇಲಧಿಕಾರಿಗಳಿಂದ ಕಿರಿಕಿರಿ, ಸಹೋದ್ಯೋಗಿಗಳಿಂದ ಕಿರಿಕಿರಿ, ಅಥವಾ ಈ ಕೆಲಸ ಬಿಟ್ಬಿಡ್ಲಾ, ಬೇರೆ ಕೆಲಸಕ್ಕೆ ಹೋಗ್ಲಾ, ಅಥವಾ ನಂಗೆ ಒಳ್ಳೆ ಕೆಲಸ ಸಿಗ್ತಾ ಇದೆ ಅಲ್ಲಿಗೆ ಹೋದರೆ ನಂಗೆ ಲಾಭ ಆಗುತ್ತಾ, ಇದರೆಲ್ಲ ಜಿಜ್ಞಾಸೆಗಳು ಕಾಡ್ತವೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ಜಗಳ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಕೆಲಸದ ಸ್ಥಳದಲ್ಲಿ ಜಗಳ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ನಾವು ಬೆಳಗ್ಗೆ ಮನೆಯಲ್ಲಿ ನಾವು ಎಂಟು ಒಂಬತ್ತು ಹತ್ತು ಗಂಟೆ ಇದ್ದರೂ ಕೂಡ ಕೆಲಸದಲ್ಲಿ ನಾವು ಎಂಟರಿಂದ ಒಂಬತ್ತು ಅವರ್ ನಾವು ಅವ್ರ ಜೊತೆಗೆ ಕಳೀಬೇಕು. ಒಂದು ಸಾರಿ ಜಗಳ ಮಾಡ್ಕೊಂಬಿಟ್ರೆ ಅದು ತುಂಬ ಕಷ್ಟವಾಗ್ತದೆ. ಹಾಗಾಗಿ ಆ ಒಂದು ವಾತಾವರಣವನ್ನು ಕಲುಷಿತ ಮಾಡ್ಕೊಳ್ಳೋಕೆ ಹೋಗಬೇಡಿ. ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಅಲ್ಲಿ ನೀವು ವೃತ್ತಿರಂಗದಲ್ಲಿ ಜಗಳ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆದರೂ ನಿಮಗೆ ಅನುಕೂಲ ಆಗ್ತದೆ. ಇನ್ನು ಹಣಕಾಸಿನ ಸ್ಥಿತಿ, ಹಣಕಾಸಿನ ಸ್ಥಿತಿಯಲ್ಲಿ ನಿಮಗೆ ಸಮಂಜಸವಾಗೇನೋ ಇದೆ ಅಂದರೆ ಜಾ ದುಡ್ಡು ಬರುವಂಥದ್ದು ಇಲ್ಲ, ಹೋಗುವಂಥದ್ದಿಲ್ಲ. ಆದರೆ ನಿಮ್ಮ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂದರೆ ಖರ್ಚುಗಳಿಗೆ ನೀವು ಸ್ವಲ್ಪ ಯೋಚನೆಯನ್ನು ಮಾಡ್ತೀರಿ. ಓ ನಾನು ಅದನ್ನು ತೊಗೊಳ್ಳೋಣ, ಇದನ್ನು ಮಾಡೋಣ, ಅಲ್ಲಿಗೆ ಹೋಗೋಣ, ವರ್ಷ ಕೊನೆ ನಾವು ದೂರದ ಊರಿಗೆ ಹೋಗಿ ಒಂದು ಪ್ರವಾಸವನ್ನು ಮಾಡೋಣ, ಈ ರೀತಿಯೆಲ್ಲ ಯೋಚನೆ ಮಾಡ್ತೀರಿ. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿ. ಅದರಿಂದ ನಿಮಗೆ ಹಣ ಉಳಿತಾಯದ ಕಡೆ ಗಮನ ಕೊಟ್ಟರೆ ಅತಿ ಹೆಚ್ಚು ಶ್ರೇಯಸ್ಕರ. ಇನ್ನು ಹೂಡಿಕೆ ಮಾಡ್ತಕ್ಕಂಥವರು ಈ ತಿಂಗಳು ಬೇಡ ರೀ, ಹೂಡಿಕೆ ಮಾಡೋಕ್ಕೆ ಹೋಗ್ಬೇಡಿ, ಅದರಿಂದ ನಿಮಗೆ ಲಾಭ ಇಲ್ಲ. ಹಾಗಾಗಿ ಹೂಡಿಕೆದಾರರು ಸ್ವಲ್ಪ ನೀವು ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಿ ಈ ತಿಂಗಳು ತಳಹಾಕೋದೇ ತುಂಬ ಒಳ್ಳೆಯದು ಅಂತ ಅಭಿಪ್ರಾಯ. ಇನ್ನು ಕೌಟುಂಬಿಕವಾಗಿ ಕೌಟುಂಬಿಕವಾಗಿ ನೋಡೋದಾದರೆ ಕೌಟುಂಬಿಕವಾಗಿ ಸಣ್ಣ ಪುಟ್ಟ ಒಂದು ಭಿನ್ನಾಭಿಪ್ರಾಯ ಇರುತ್ತೆ. ಮಾತಿನ ಬಗ್ಗೆ ನಿಗಾ ಇಟ್ಕೊಳ್ಳಿ. ಮ ಕೌಟುಂಬಿಕವಾಗಿ ಅವ್ರಿಗೆ ಸ್ವಲ್ಪ ಗೌರವವನ್ನು ಕೊಡಿ, ಅದರಿಂದ ಹೆಚ್ಚಿನ ಲಾಭ ಆಗುತ್ತೆ. ಇನ್ನು ವಿದ್ಯಾರ್ಥಿ ಜೀವನಕ್ಕೆ ಬರೋದಾದರೆ ವಿದ್ಯಾರ್ಥಿ ಜೀವನದಲ್ಲಿರ್ತಕ್ಕಂಥವರು ಒತ್ತಡದ ಸನ್ನಿವೇಶ ನಿರ್ಮಾಣ ಮಾಡ್ಕೊಂಡ್ಬಿಡ್ತೀರ, ಯಾರೂ ಮಾಡೋಲ್ಲ, ನಿಮ್ಗೆ ನೀವೇ ಮಾಡ್ಕೊಂಡ್ಬಿಡ್ತೀರ. ಹಾಗಾಗಿ ಏನು ಕ ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಏನು ಕಲ್ತಿರ್ತೀರ ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಮಾಡಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. ಏಕಾಗ್ರತೆಯನ್ನು ತಂದ್ಕೊಳ್ಳಿ, ಒಳ್ಳೆಯದಾಗ್ತದೆ. ಹಾಗಿದ್ರೆ ಪರಿಹಾರ ಏನಪ್ಪ ಈ ಸಿ ತುಲಾರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಅಂದರೆ, ಈ ಕನಕಧಾರಾ ಸ್ತೋತ್ರವನ್ನು, ಗೊತ್ತಿಲ್ಲ ಅಂದರೆ ಯೂಟ್ಯೂಬ್ನಲ್ಲಿ ಗೂಗಲೆಲ್ಲ ಸಿಗುತ್ತೆ, ಕನಕಧಾರಾ ಸ್ತೋತ್ರವನ್ನು ನೀವು ಪಠಣೆ ಮಾಡಿ. ಶುಕ್ರವಾರದ ದಿವಸ ಮಹಾಲಕ್ಷ್ಮಿ ಅಮ್ಮನವರಿಗೆ ನಿಂಬೆಹಣ್ಣಿನ ಹಾರತಿಯನ್ನು ಮಾಡಿ. ಈಗ ಹಾಗೆ ಬೆಳಗಿನ ಜಾವ ಬೇಗ ಸೂರ್ಯ ಉದಯ ಕಾಲಕ್ಕೆ ಎದ್ದು ಈ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಶುಭವಾಗಲಿ, ಒಳ್ಳೆಯದಾಗಲಿ.